ಗಂಗಾ ತೀರದಿ ಮಲಗಿದ್ದೆ, ಏನೇ ದಚ್ಚರೆ ಗಂಗಾ ತೀರದಿ ಮಲಗಿದ್ದೆ, ಏನೇ ದಚ್ಚರೆ ಗಂಗಾ ತೀರದಿ ಮಲಗಿದ್ದೆ, ನಾನಿಲ್ಲಿ ಜೋಡಿಗವು ಮಲಗಿದ್ದೆ, ನಾನಿಲ್ಲಿ ಜೋಡಿಗವೋ. ಭಾನು ಪ್ರಕಾಶದಿ ಮಿನುಗುವ ಮಣಿಮಯ, ಭಾನು ಪ್ರಕಾಶದಿ ಮಿನುಗುವ ಮಣಿಮಯ ತಾಣವು ಏನಿಹುದು, ಮಣಿಮಯ ತಾಣವು ಏನಿಹುದು.
ಹೊಟ್ಟೆಗೆ ಸ್ವಲ್ಪ ಬಿತ್ತೋ ಇಲ್ವೋ, ಒಳ್ಳೆ ನಿದ್ರೆ ಬಂತು.
ಆಯ್ತಾ ನಿಮ್ಮದು?
ಅಲ್ಲ, ಸಂಪೂರ್ಣ ಆಗ್ಲಿಲ್ಲ, ಸ್ವಲ್ಪ ಅದು ಶಕ್ತಿ ಬೇಡ ದೇಹಕ್ಕೆ ಅಷ್ಟೆ.
ಹಾ ಹಾ ಹೌದು ಹೌದು
ಮತ್ತೆ ಈ ತಿರುಗಾಟದಲ್ಲಿ ಇರುವಾಗ ಸಂಪೂರ್ಣ ತೆಗೆದುಕೊಳ್ಳಿಕ್ಕೂ ಇಲ್ಲ.
ಹೌದಪ್ಪ,
ಹಾ, ತಿರುಗಾಟದಲ್ಲಿರುವ ಕಷ್ಟ ಅವರಿಗೆ ಗೊತ್ತು.
ಹೌದೌದು.
ಅಬ್ಬಾ, ಮುಂದೆ ಎಲ್ಲಿಗೆ ಹೋಗುವುದು, ನಮ್ಮವರು ಎಲ್ಲಿದ್ದಾರೆ, ಮಾತಾಡಬೇಕು ಅಂತ ಕಣ್ಣು ಬಿಟ್ಟು ನೋಡಿದ್ರೆ
ಏನು
ಎಂತದ್ ಸ್ವಾಮಿ ಇದು, ನಮ್ಮೂರೇ ಹೌದಾ ಅಂತ, ನಾನು ಮಲಗಿದ ಜಾಗ ಅಲ್ಲ ಅಂತ ಕಾಣ್ತದೆ.
ಹಾ
ಎಷ್ಟು ಜನ ಇದ್ರು ಅಲ್ಲಿ,
ಹಾ ಈಗ ಈಗ
ಜನ ಎಲ್ಲ ಮನೆಗೆ ಹೋಗಿ ಆಯ್ತಾ ಅಂತ.
ಅಯ್ಯೋ,
ಅಲ್ಲ, ಊಟ ಆದ ಮೇಲೆ ಹೋಗುವುದೇ
ಹೋಗುದು.
ವಿಚಿತ್ರ ಹೇಳಿದ್ರೆ ಅಲ್ಲ, ಕೆಲವು ಕಡೆಯಲ್ಲಿ ಇರುವುದೇ ಅದು.
ಹೌದು.
ಅದು ಯಾಕೆ ಊಟ ಆಯ್ತಾ ಇಲ್ವಾ ಮತ್ತೆಂತದ್ದು? ಮತ್ತೆ ಕಾರ್ಯಕ್ರಮ ಏನಾದ್ರೂ ಆಗ್ತಾ ಇರ್ತದಾ? ಆ ಕಾರ್ಯಕ್ರಮ ಯಾರಿಗೆ? ಅದು ಮಾಡುವವರಿಗೆ, ಅವರಿಗಲ್ಲ. ಮತ್ತೆ ಎಲ್ಲರಿಗೂ ಅವರಿಗೆ ಕೆಲಸ ಉಂಟು, ಅವ ಅವ ನೋಡಿ ಅಲ್ಲ ನಾನು ಹೋಗ್ತೇನೆ ಅಂತ. ಹಾಗೇನಾದ್ರೂ ಆಯ್ತಾ ಅಂತ ಇಲ್ಲಿ ನೋಡಿದ್ದು. ಆದ್ರೆ ಇದಲ್ಲ, ಜಾಗವೇ ಬದಲಾಗಿದೆ ಇದು.
ಹ್ಮ್
ನೋಡಿ ಇಲ್ಲಿ ಎಲ್ಲಿ ಏನೋ ಏನೋ ಒಂದಿಷ್ಟು ಮಿನುಗುತ್ತಾ ಉಂಟು.
ಹ್ಮ್
ಆ ಅಲ್ಲಿ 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 ಯಾರೋ ಒಂದು ಜನ ಇದ್ದಾಗೆ ಕಾಣ್ತದೆ ದೂರದಲ್ಲಿ. ಒಂದೊಂದು ತಲೆ ಎತ್ತಿ ಮತ್ತೆ ತಲೆ ಇಳಿಸುವುದು.
ಅದೇನದು?
ಅದೇ ಇದು ಮನುಷ್ಯರ ತಲೆ ಅಲ್ಲ, ಇದು ಇದು ಹಾವಿನ ಹೆಡೆ.
ಹಾ ಓ
ಒಮ್ಮೊಮ್ಮೆ ಒಮ್ಮೊಮ್ಮೆ ತಲೆ ಎತ್ತುತ್ತದೆ, ಒಮ್ಮೆ ಮತ್ತೆ ಇದು ಎಂತದು ಅಂತ ಹೆದರಿಕೆ ಆಗುವುದು, ಏನು ಅಂತ ಗೊತ್ತಾಗುವುದಿಲ್ಲ.
ಹ್ಮ್ ಹ್ಮ್
ಎಲ್ಲಿಯೋ ಬೇರೆಯ ಜಾಗ ಅಂತ ನೋಡಿದ್ರೆ ಇದು ನೀರಿನ ಮಧ್ಯದಲ್ಲಿ ಇದ್ದ ಹಾಗೆ ಅನುಭವ ಆಗುವುದು, ನೀರು ಕೈ ಸಿಕ್ಕುವುದಿಲ್ಲ. ಅಯ್ಯೋ, ಕತೆ ಕೇಳಿದ್ದೇನೆ ನಾನು,
ಹ್ಮ್ ಹ್ಮ್
ನಮ್ಮ ಹಿರಿಯರು ಹೇಳುವ ಕತೆ ಕೇಳಿದ್ದೇನೆ.
ಏನದು ಏನದು?
ಹೀಗೆ ನನ್ನೊಳಗೆ ಹೇಳುವುದು ನಾನು ನನ್ನ ಮನಸ್ಸಿನ ಸಂತೋಷಕ್ಕೆ.
ಹ್ಮ್ ಹ ಹ
ಅತೀ ಚಂದದ ಒಂದು ಹುಡುಗ ಎಲ್ಲಿಯಾದ್ರೂ ಹೋಗುತ್ತಾ ಇರುವಾಗ ಈ ಮೋಹಿನಿಯ ಕಾಟ ಅಂತ ಒಂದು ಅದು ಉಂಟೋ ಇಲ್ವೋ ಗೊತ್ತಿಲ್ಲ, ಏನಾದ್ರೂ ಆಯ್ತಾ ಅಂತ ನನಗೆ ಅದು ಹೇಳುವುದು ನಮ್ಮ ಸಮಾಧಾನಕ್ಕೆ.
ಹೌದೌದು. ಹ್ಮ್
ಪ್ರತಿಯೊಬ್ಬರಿಗೂ ಅವರೇ ಚಂದ ಅಲ್ವಾ? ಅಲ್ಲದೆ ಹೋದ್ರೆ ನನ್ನಂತವನನ್ನು ಛೇ. ಅಲ್ಲ, ಒಂದು ಕಾಲದಲ್ಲಿ ನಮ್ಮಣ್ಣನನ್ನು ಹೀಗೆ ನೀರಿಗೆ ಹಾಕಿದ ಕತೆ ಎಲ್ಲ ಉಂಟು.
ಉಂಟು ಉಂಟು.
ಈಗ ನೀರಿಗೆ ಹಾಕುವುದಕ್ಕೆ ಬರ್ತಾರಂತ ಇಲ್ಲ, ಅವರು ನೀರಿಗೆ ಹಾಕುವ ಜನ ಅವರು ಇವರು ಬೇರೆ ಆಗಿದೆ ಅಂತ ತಲೆಬಿಸಿ ಇಲ್ಲದೆ ಇದ್ದಾರೆ ಅವರು ಆ ಕಡೆಯಲ್ಲಿ.
ಹಾ ಹಾ
ನೀರಿಗೆ ಹಾಕ್ಲಿಕ್ಕೆ ಜನ ಇಲ್ಲ.
ಹ್ಮ್
ಮತ್ತೆ ಜೊತೆಗೆ ಬಂದವರು ಯಾರಾದ್ರೂ ನೀರಿಗೆ ಬಿದ್ದರೆ ಅವರಿಗೆ ಪ್ರಯೋಜನವೂ ಇಲ್ಲ.
ಹೌದು.
ಬರೀ ನೀರಿಗೆ ಬಿದ್ದದ್ದು ಹೌದು ಅಂತಾದ್ರೆ ಇಷ್ಟೊತ್ತಿಗೆ ಹೀಗೆ ನಾನು ಇರ್ತಾನೂ ಇರ್ಲಿಲ್ಲ, ಸಾಯ್ಬೇಕಿತ್ತ ಬೇಡುವ.
ಹ್ಮ್ ಹ್ಮ್
ಶ ಹಾ, ಆದ್ರೆ ಒಂದುಂಟು,
ಏನು ಏನು?
ಕಣ್ಬಿಟ್ಟು ಸರಿಯಾಗಿ ಇರಿ ನೋಡುವಂತ ಹೊತ್ತಿಗೆ ದಿನನಿತ್ಯದ ಅಗ್ನಿಹೋತ್ರವನ್ನ ಪಾರ್ಥ ಎಷ್ಟು ಹೊತ್ತಿಗೆ ಎಸಗುತ್ತಾನೆ ಅಂತ ಸರಿ ಗೊತ್ತಿದ್ದವರು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಬೇಕಾದಂತಹ ಎಲ್ಲವೂ ಅಲ್ಲಿ ಉಂಟು.
ಹೌದು.
ಮೊದಲು ಅಗ್ನಿಹೋತ್ರವನ್ನು ವಿರಚಿಸಿದ್ದಾಯ್ತು. ನಿತ್ಯವೂ ಮಾಡುವ ಕಾಯಕ. ಈ ಕಾಲದಲ್ಲಿ ಕ್ಷತ್ರಿಯನಾಗಲಿ ಬ್ರಾಹ್ಮಣನಾಗಲಿ ಅನುಸರಣೆಯನ್ನು ಮಾಡಿಕೊಂಡು ಬಂದದ್ದು ಆ ಸಮಯಕ್ಕೆ ಸರಿಯಾಗಿ. ಇಲ್ಲಿಯ ತನಕ ಪಾರ್ಥ ಬದುಕಿನಲ್ಲಿ ತಪ್ಪಿದವನಲ್ಲ, ಅಥವಾ ಪಾಂಡವರು ಯಾರೂ ಅದನ್ನು ತಪ್ಪಿದವರಲ್ಲ.
ಹ್ಮ್ ಹ್ಮ್
ಇಲ್ಲಿಯೂ ಸಮಯಕ್ಕೆ ಅನುಗುಣವಾಗಿ ಅದನ್ನು ವಿರಚಿಸಿ ಕಣ್ಬಿಟ್ಟು ನೋಡ್ತಾ ಇದ್ರೆ ಆ ಕಡೆಯಿಂದ ಯಾವುದೋ ಒಂದು ಹೆಣ್ಣಿನ ರೂಪ ಅಲ್ವೇ ಇದು.
ಹ್ಮ್ ಹ್ಮ್
ಮತ್ತೆ ನಾನು ಹೇಳಿದ್ದು ಸತ್ಯ ನೋಡಿ, ಮೋಹಿನಿಯ ಕಾಟ ಅಂತ ಹೇಳಿದ್ದು ಸುಳ್ಳ?
ಹಾ, ನೀನು ಹೇಳಿದ್ದು ಹೌದು.
ಆ
ಹ್ಮ್
ಯಾಕೆ ಬೇರೆ ಯಾವುದಾದ್ರೂ ದುರು ಉದ್ದೇಶ ಉಟ್ಟು ಬಂದದ್ದೇ ಹೌದು ಅಂತ ಆದ್ರೆ ನೇರವಾಗಿ ಎದುರಿಗಿರ್ತಿದ್ರು.
ಹ್ಮ್ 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 ಹೌದು.
ಕಂಬದ ಮರೆಯಲ್ಲಿ ಒಮ್ಮೆ ಇಣಿಕಿ ನೋಡುವುದು, ಮುಖದಲ್ಲಿ ಒಂದು ಸ್ವಲ್ಪ ಹೆದರಿಕೆಯ ಭಾವ, ಜೊತೆಯಲ್ಲಿ ಕುತೂಹಲವೂ ಉಂಟು.
ಹ್ಮ್ ಹಾ ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಶೃಂಗಾರ ಸರೀ ಕಾಣ್ತಾ ಉಂಟು ನಮಗೆ.
ಹಾ
ಹಾ, ಅದು ಅದು ಕಣ್ಣಿನಲ್ಲಿ ಗೊತ್ತಾಗುವುದಲ್ವೋ?
ಹ್ಮ್ ಹ್ಮ್
ಹೆಣ್ಣಿನ ನಡೆ ಏನು ಅಂತ ಗಂಡಸಿಗೆ ಗೊತ್ತಾಗುವುದು ಹೇಗೆ ಅಂತ ಹೇಳಿದ್ರೆ ಅವಳ ಕಣ್ಣನ್ನು ನೋಡಿದ್ರೆ ಗೊತ್ತಾಗುತ್ತದೆ.
ಹೌದು ಹೌದು.
ನಾನು ನೋಡಬೇಕು ಅಂತ ಸರಿಯಾಗಿ ದೃಷ್ಟಿಗೆ ನೋಡಿದರೆ ಯಾವತ್ತೆ ನನ್ನನ್ನು ನೋಡುವವಳಲ್ಲ ಅವಳು, ಕಣ್ಣನ್ನ ಕೆಲ ನೆಲನೋಟಕ್ಕಳಾಗುತ್ತಾಳೆ.
ಹ್ಮ್ ಹ್ಮ್ ಹ್ಮ್
ಯಾವ ಹೆಣ್ಣು ಗಂಡಿನ ಎದುರಿಗೆ ಕಣ್ಣನ್ನ ನೆಲಕ್ಕೆ ಅಂತಲ್ಲ ಸ್ಪಷ್ಟ, ಅವಳು ರತಿಯ ಭಾವದಲ್ಲಿದ್ದಾಳೆ ಎನ್ನುವುದು.
ಹ್ಮ್ ಓ
ನೋಡುವ.
ಬಹಳ ಅನುಭವ ಇದ್ದಾಗ ಕಾಣಿಸ್ತದೆ ಪುಣ್ಯಾತ್ಮನಿಗೆ.
ಹ್ಮ್
ಹ್ಮ್, ಒಳ್ಳೇದೇ, ನಿಜವಾಗಿ ನಮಗೆ ಬೇಕಾದದ್ದು ಅದೇ.
ಮತ್ತೆ ನಮಗೀಗ ಅನುಭವ ಇಲ್ಲ ಅಂತ ಹೇಳಲಿಕ್ಕೆ ಅನುಭವ ಇಲ್ವಾ? ಒಂದು ಮದುವೆ ಆಗ್ಲಿಲ್ವಾ ನನಗೆ ಅನುಭವ ಇಲ್ಲದೆ?
ಮತ್ತೆ ಅಲ್ವಾ?
ಹಾ,
ಹ್ಮ್
ಆದದ್ದು ಒಂದು ಮದುವೆ ಆದರೂ ಅವಕಾಶ ಬಹಳ ಕಡಿಮೆ ಉಂಟು ಅಂತ ನಾನು ತಿಳ್ಕೊಂಡಿದ್ದೇನೆ.
ನೋಡುವ, ಮಾತಾಡಿಸ್ತೇನೆ. ಅಯ್ಯ ವೀರ,
ಹ್ಮ್,
ನಮಸ್ಕಾರ.
ಈಗ ಧೈರ್ಯ ಬಂತಲ್ವೋ?
ಹಾ, ಈಗಲಾದ್ರೂ ಧೈರ್ಯ ಮಾಡದೆ ಹೋದ್ರೆ ಮತ್ತೆ ಭಯದಲ್ಲೇ ಬದುಕಬೇಕಾಗ್ತದೆ ಜೀವಮಾನ.
ಆದ್ರೆ ಹೆಣ್ಣಿಗೆ ಎಷ್ಟು ಧೈರ್ಯ ಇರ್ಲಿಕ್ಕಿಲ್ಲ
ಅದು ಯಾಕೆ ಹಾಗೆ?
ಅಲ್ಲ, ಇದು ಧೈರ್ಯ ಹೆಚ್ಚಾದದ್ದು ಅಂತ.
ಇಲ್ಲಪ್ಪ, ಇಷ್ಟು ಇರಬೇಕು.
ಗಂಗಾ ತಟಾಕದಲ್ಲಿ ನಾನು ಮಲಗಿದ್ದ ಹರಿದ್ವಾರದಲ್ಲಿ, ಇದು ಏನು ಎತ್ತ ಏನು ಅಂತ ಗೊತ್ತಾಗುವುದಿಲ್ಲ.
ಹೌದು, ಅದು ಕೆಲವರಿಗೆ ಹಾಗೆ ಅಭ್ಯಾಸ ಅಲ್ವಾ ಸ್ವಾಮಿ?
ಏನು ಅಲ್ಲ, ನೀನು ವೀ ನೀನು ನೀನು ವೀರ ಅಂತ ಕರೆದ್ರೆ ಒಳ್ಳೇದು, ಆ ಸ್ವಾಮಿಗೆ ಬರಬೇಡ.
ಎಲ್ಲೋ ಮಲಗುವುದು, ಮತ್ತೆಲ್ಲೋ ಏಳುವುದು. ಹಾ, ಈ ಹೊತ್ತಿಗೆ ಬೇಡ ಅಂತ ಸರಿ ಹಾಗೆ. ಕೆಲವರಿಗೆ ಅದು ಅಭ್ಯಾಸ, ನಿದ್ರೆಗಣ್ಣಿನಲ್ಲಿ ಎದ್ದು ಓಡಾಡುವುದು.
ಅಲ್ಲ, ಹಾಗೆ ಬಂದದ್ದಲ್ಲ.
ಎಲ್ಲೋ ಮನೆಯ ಒಳಗೆ ಮಲಗಿರ್ತಾರೆ, ಕೊನೆಗೆ ಎದ್ದು ನೋಡುವಾಗ ಹೊರಗೆ ಮನೆಯಿಂದ.
ಹೌದಪ್ಪ,
ಕೆಲವರು ಪಕ್ಕದ ಮನೆಯಲ್ಲಿ.
ಹಾಗೆ ಆದ್ರೆ ಭೂಲೋಕದಲ್ಲಿ ಇರ್ತಿದ್ದೆ ನಾನು. ಇದು ಬೇರೆ ಲೋಕವೇ ಬೇರೆ ಅಂತ, ಲೋಕಾಂತರ.
ಅಲ್ಲ, ಹಾಗೆ ಲೋಕೋತ್ತರ ವೀರರಾದವರಿಗೆ ಅದು ಆಗಬಹುದಲ್ಲ, ಯಾರಿಗೆ ಗೊತ್ತುಂಟು?
ಅದು ಲೋಕೋತ್ತರ ವೀರ ನಡ್ಕೊಂಡು ನಿದ್ರೆಗಳಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ.
ಅದು ಗೊತ್ತಿಲ್ಲ ನನಗೆ, ನಾನು ಹಾಗೆ ಹೋಗ್ಲಿಲ್ಲ.
ಹಾ,
ಆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇದ್ದೇನೆ.
ಏನು ಅಂತ ಆಶೀರ್ವಾದ ಮಾಡೋದು?
ಅಲ್ಲ, ಯಾವುದು ಅಡ್ಡಿ ನನಗೆ ಈ ಹೊತ್ತಿಗೆ ಏನಾದರೂ ಒಳ್ಳೆ ಒಳ್ಳಿತು ಅಂತ ಕಾಣಿಸ್ತದೆ ನಿಮಗೆ?
ನೀನು ನನ್ನನ್ನು ಬಿಟ್ಟರೆ ಒಳ್ಳೇದು ಅಂತ ಕಾಣುದು.
ಹಾಗಾದ್ರೆ ಆಶೀರ್ವಾದವೇ ಬೇಡ, ನಮಸ್ಕಾರವನ್ನು ಮತ್ತೆ ಹಿಂದೆ ಪಡ್ಕೊಳ್ತೇನೆ ನಾನು, ಅದು ಬೇಡವೇ ಬೇಡ ಅಂತ.
ಹಾ, ನಿನ್ನ ಹಣೆಯಲ್ಲಿ ಹೇಗುಂಟು ಹಾಗೆ ಆಗ್ಲಿ.
ಅಥವಾ ಇನ್ನೊಂದು ಮಾಡುವ, ನಾನು ಬಿಡ್ತೇನೆ, ನೀವು ಹಿಡ್ಕೊಳ್ಳಿ ನನ್ನನ್ನು ಸ್ವಾಮಿ.
ಹ್ಮ್, ಯಾವುದನ್ನ? ಯಾಕೆ?
ಅಲ್ಲ, ಯಾಕೆ ಅಂತ ಹೇಳಿದ್ರೆ ಮತ್ತೆ ಅನುಭವ ಹೆಚ್ಚುಂಟು ಅಂತ ಕಾಣಿಸ್ತದೆ ನೋಡಿದ್ರೆ ಅಷ್ಟೇ.
ಹ್ಮ್ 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 ಹ್ಮ್
ಆ, ಇರ್ಲಿ, ನೋಡುವ. ಈಗ ಇದು ಏನು ಏನು ಕತೆ ಅಂತ ಗೊತ್ತಾ?
ಇದು ಲೋಕಕ್ಕೆ ನನ್ನನ್ನು ಕರ್ಕೊಂಡು ಬಂದದ್ದು ಯಾರು?
ಹ್ಮ್ ಹ್ಮ್ ಹ್ಮ್
ನೀನ್ ಯಾರು? ನೀನ್ ಯಾಕೆ ಇಲ್ಲಿ ಬಂದು ನಿಂತು ಹೀಗೆ ಮಾತಾಡುವುದಕ್ಕೆ ತೊಡಗಿದ್ದು?
ಹ್ಮ್
ಅದನ್ನೆಲ್ಲ ಗೀಚುವುದು ಎಂತದ್ದು ಎಲ್ಲ ಹೇಳು ನೋಡು.
ಕೇಳಬೇಕು ಸ್ವಾಮಿ, ಕೇಳಬೇಕು.
ಹ್ಮ್.
ಚಿತ್ತಜೋಪ.